ನಾವು ಆಸ್ ಯೂಸಿಯಲ್ ಎಲ್ಲ ನಮ್ಮ ಡಿಸ್ಟಿಕ್ಕಲ್ಲಿ ಎಲ್ಲ ತಾಲೂಕು ಹೋಗ್ಬೇಕು ಅಂತೇಳಿ ಇವತ್ತು ಈ ತಾಲೂಕಿಗೆ ನೂರೈದು ಕೇಸು ಪೆಂಡಿಂಗ್ ಕೇಸನ್ನು ತಗೊಂಡು ಎರಡು ತಿಂಗಳು ಮೊದಲೇ ಎಲ್ಲ ಅಧಿಕಾರಿ ನೋಟಿಸ್ ಕೊಟ್ಟು ತಯಾರಾಗಿ ಬನ್ನಿ, ಗ್ರೀವೆನ್ಸ್ ರೆಡ್ರೆಸ್ ಮಾಡಬೇಕು, ಜನಗಳಿಗೆ ಬೇಗ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಅಂತ ಬಂದಿದ್ದೀವಿ. ಬೆಳಗ್ಗೆ ಹತ್ತುವರೆಯಿಂದ ಏಳು ಗಂಟೆವರೆಗೂ ನಾವು ಪ್ರೊಸೀಡಿಂಗ್ಸ್ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಸ್ವಲ್ಪ ಹೊತ್ತು ಊಟಕ್ಕೆ ಹೋಗಿ ಬಂದ ಮೇಲೆ ನೂರೈದು ಕೇಸಲ್ಲಿ ನಾವು ಐವತ್ನಾಲ್ಕು ಕೇಸನ್ನ ಇಲ್ಲಿ ಇತ್ಯರ್ಥಪಡಿಸಿದ್ದೀವಿ. ಇನ್ನೂ ಒಂದಷ್ಟು ಆಗಿರೋದು ನಮ್ಮ ಅಧಿಕಾರಿಗಳು ಆ ಏನು ಎಮ್ಮೆ ಚರ್ಮ ಅಂತ, ಅದು ಸ್ವಲ್ಪ ಚಳಿ ಬಿಡಬೇಕು. ಇವಾಗ ಚಳಿ ಹೋಗ್ತಾ ಇದೆ, ಇನ್ನೊಂದು ವಾರ ಶಿವ ಶಿವ ಅಂತ ಚಳಿ ಹೋಗುತ್ತೆ. ನೀವು ಸ್ವಲ್ಪ ಎಚ್ಚೆತ್ಕೊಳ್ತಾ ಇದ್ರೆ ಮತ್ತೆ ನಿಮ್ಮ ಚಳಿ ನಾನು ಬಿಡ್ಸಕ್ಕೆ ಬರ್ಬೇಕಾಗುತ್ತೆ. ದಯವಿಟ್ಟು ಎಲ್ಲ ಅಧಿಕಾರಿಗಳು ತಮ್ಮ ತಮ್ಮ ಕರ್ತವ್ಯವನ್ನ, ಅವ್ರ ಮೇಲೆ ಇವ್ರ ಮೇಲೆ ನನಗೆ ಗೊತ್ತಿಲ್ಲ ನಾನಿಲ್ಲ ಅದೆಲ್ಲ ಇಲ್ಲ, ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಮ ಜವಾಬ್ದಾರಿ. ಗೌರ್ಮೆಂಟ್ ಲ್ಯಾಂಡ್ ಉಳ್ಸಕ್ ಪ್ರಯತ್ನ ಮಾಡಿ. ಎಲ್ಲ ಗೌರ್ಮೆಂಟ್ ಲ್ಯಾಂಡ್ ವಿಲೇಜ್ ಅಕೌಂಟ್ ಬರ್ಕೊಡ್ತಾರೆ, ತಹಶೀಲ್ದಾರ್ ಸೀಲ್ ಹಾಕ್ತಾರೆ. ಹೆಚ್ಚಿಗೆ ಪಿ ಡಿ ಒಗಳು, ಅಯ್ಯಪ್ಪ ಭಯ ಆಗುತ್ತೆ ಪಿ ಡಿ ಒಗಳು ತಕ್ಷಣ ನನಗೆ. ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್ ಅಲ್ಲ ಅವರು, ಪಂಚಾಯತ್ ಡೆಸ್ಟ್ರಾಯಿಂಗ್ ಆಫೀಸರ್ಸ್. ಯಾವ್ದು ಸರ್ವೆ ನಂಬರು, ಖಾತಾ, ಮುನ್ಸಿಪಲ್ ಪ್ರಾಪರ್ಟಿ, ಕೆರೆಗಳು ಎಲ್ಲ ಸೇರಿ ಖಾತಾ ಮಾಡ್ಬಿಡ್ತಾರೆ. ಎಲ್ಲೆಲ್ಲ ಐನೂರು ಸೈಟ್ ಮಾಡ್ಬಿಡ್ತಾರಂತೆ ಅಲ್ಲಿ. ಇದೆಲ್ಲ ಅಕ್ಷಮ ಅಪರಾಧ ಆಗುತ್ತೆ ಸರ್. ನಾನು ಈ ಥರ ಆಗಿದ್ರೆ ಯಾರನ್ನೂ ಬಿಡೋ ಪ್ರಶ್ನೆ ಇಲ್ಲ. ಇವಾಗ ಎನ್ಕ್ವೈರಿ ಮಾಡ್ತೀನಿ, ಕ್ರಿಮಿನಲ್ ಕೇಸು ಆಗುತ್ತೆ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗುತ್ತೆ. ನೀವು ಆಸ್ತಿ ಮಾಡಿದ್ರೆ ಆ ಆಸ್ತಿ ಕೊನೆ ಗೌರ್ಮೆಂಟ್ ಜಪ್ತಿ ಮಾಡೋದು ನಾವು ಬಿಡೋದಿಲ್ಲ. ಬೆಳಗ್ಗಿಂದ ನಮ್ಮ ಎಲ್ಲ ಸಾರ್ವಜನಿಕರು, ಎಲ್ಲ ಅಧಿಕಾರಿಗಳು, ಎಲ್ಲರೂ ನಾನು ಕೆಟ್ಟವ್ರು ಅಂತ ಹೇಳಲ್ಲ, ಎಲ್ಲರೂ ಒಳ್ಳೆಯವರು ಅಂತ ಹೇಳಲ್ಲ. ಕೆಟ್ಟವ್ರು ಜಾಸ್ತಿ ಇದ್ದೀವಿ, ಒಳ್ಳೆಯವ್ರು ಕಮ್ಮಿ ಆಗಿದ್ದಾರೆ. ಅದರಿಂದ ದೇಶ ಭಾರಿ ಕಷ್ಟದಲ್ಲಿದೆ. ನಾವಿನ್ನ ಎಚ್ಚೆತ್ಕೊಳ್ದೇ ಇದ್ರೆ ಈ ಭ್ರಷ್ಟಾಚಾರ ಭೂತ ನಮ್ಮನ್ನ ತಿನ್ನುತ್ತೆ ಒಂದ್ ದಿವಸ. ನಮ್ಮ ಅನ್ನ ನಾನು ಬೆಳಗ್ಗೆ ಹೇಳ್ದೆ, ನಮ್ದಾಗಿರ್ಬೇಕು. ಈ ಭ್ರಷ್ಟಾಚಾರ ಕೈ ಹಾಕಿದ್ರೆ ವಿಷ ನಾಗರಾವ್ ಇದ್ದಂಗೆ, ಅದು ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ. ನೀವು ಏನೂ ಆಗಲ್ಲ ಅಂದ್ಕೊಂಡಿದ್ದೀರಾ, ಇವಾಗ ಬೇರೆ ನಾಗರಾವ್ ಬಂದಿದೆ, ಅದು ಕಷ್ಟ, ಯಾರ ಕೈಗೆ ಸಿಗಲ್ಲ, ಬರೀ ಹೊಡೆಯೋದೇ ಕಾಯ್ತಾ ಇರ್ತದೆ. ಸ್ವಲ್ಪ ಹುಷಾರಾಗಿದ್ರೆ ಒಳ್ಳೇದು. ಮುಂದಿನ ದಿವಸಗಳಲ್ಲಿ ಜನಗಳಿಗೆ ಇನ್ ಟೈಮ್ಗೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇವಾಗ ನಾನು ಕ್ಲೀನ್ ಕ್ಲೀನ್ ಮಾಡಿದ್ದೀನಿ. ಇಷ್ಟು ವರ್ಷ ಬೇಕಾಗಿತ್ತಾ? ದಯವಿಟ್ಟು ಯಾರಾದರೂ ಆ ಖಾತಾ ಮಾಡಕ್ಕೆ, ಕಂದಾಯ ಕಟ್ಟಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರಲಿ, ಪಿ ಡಿ ಇರಲಿ, ಸಂಬಂಧಪಟ್ಟ ದಾಖಲೆ ಇದ್ದ ತಕ್ಷಣ ನೋಡಿ ಅವರಿಗೆ ನ್ಯಾಯ ಕೊಡಿ. ನಿಮಗೆ ಕೊಡಕ್ಕೆ ಕಾನೂನು ಅವಕಾಶ ಇಲ್ಲ ಅಂದ್ರೆ ಕಾನೂನು ಈ ತರ ಇದೆ, ಈ ತರ ಅವಕಾಶ ಇಲ್ಲ, ಕೋರ್ಟ್ ಹೋಗಿ ಅಂತೇಳಿ ಅವ್ರು ಕೋರ್ಟ್ ಹೋಗ್ತಾರೆ. ಇಲ್ಲಿ ಅಲುದು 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 ಅದೊಂದು. ಎರಡನೇದು, ತಹಶೀಲ್ದಾರ್ ಆರ್ಡರ್ ಮಾಡ್ತಾರೆ, ಎ ಸಿ ಆರ್ಡರ್ ಮಾಡ್ತಾರೆ, ರಿಮ್ಯಾಂಡ್ ಮಾಡ್ತಾರೆ. ಇವಾಗ ಒಂದು ಇನ್ಸಿಡೆಂಟ್ ನೋಡ್ತೀವಿ, ಆ ಎ ಸಿ ತಹಶೀಲ್ದಾರ್ ರಿಮ್ಯಾಂಡ್ ಮಾಡಕ್ ಆರ್ಡರ್ ಕಾಪಿ ಬಂದೇ ಇಲ್ಲ ತಹಶೀಲ್ದಾರ್ ಆಫೀಸ್ಗೆ. ನಮ್ಮ ವಿಲೇಜ್ ಅಕೌಂಟ್ ರೆಡಿ ಮಾಡಿ ಒಂದು ಎಂಡಾರ್ಸ್ಮೆಂಟ್ ಕೊಟ್ಬಿಟ್ಲು. ತಹಶೀಲ್ದಾರ್ ಎ ಸಿ ಆರ್ಡರ್ ಕೋರ್ಟ್ಗೆ ಹೋಗಿಲ್ಲ ಅವ್ರ ಆಫೀಸ್ಗೆ, ಸೀಲ್ ಹೊಡೆದು ಬಿಟ್ರು ನಮ್ಮ ತಹಶೀಲ್ದಾರರು. ಈ ತರ ಜನಗಳಿಗೆ ಅನ್ಯಾಯ ಮಾಡ್ತಾರೆ. ನಾವು ಹೇಳ್ದಾಗ ಅವ್ರು ನಮ್ ನೋಡೇ ಇಲ್ಲ, ಎ ಸಿ ಆರ್ಡರ್ ಹೋಗೇ ಇಲ್ಲ, ಇನ್ನೊಂದು ಎಂಡಾರ್ಸ್ಮೆಂಟ್. ನನಗೆ ಅರ್ಥ ಆಗ್ಲಿಲ್ಲ, ನನಗೆ ಏನ್ ಅಷ್ಟು ಅರ್ಜೆಂಟು ಅಂತ. ಜನರಿಗೆ ನ್ಯಾಯ ಕೊಡಿ ಅಂದ್ರೆ ವರ್ಷಾನುಗಟ್ಲೆ ಮಾಡ್ತೀರಾ, ಅನ್ಯಾಯ ಮಾಡಿದ್ರೆ ಒಂದೇ ದಿವಸ ಅಲ್ಲ, ಒಂದು ಸೆಕೆಂಡ್ ಅಲ್ಲಿ ಮಾಡ್ಬಿಡ್ತಾರ. ದಯವಿಟ್ಟು ದುಡ್ಡಿಗೆ ಆಸೆ ಮಾಡಿ ಜನಗಳು ಅನ್ಯಾಯ ಮಾಡಬೇಡಿ, ನಾನು ತಡೆಯಕ್ಕಾಗಲ್ಲ. ಬೆಳಗ್ಗಿಂದ ಎಲ್ಲ ನನಗೆ ಕೋಪರೇಟ್ ಮಾಡಿದಂತ ಎಲ್ಲ ಸಾರ್ವಜನಿಕರಿಗೆ, ನಮ್ಮ ಅಧಿಕಾರಿಗಳಿಗೆ, ನಮ್ಮ ಎಲ್ಲ ಪತ್ರಕರ್ತ ಸೋದರ ಸೋದರಿ, ಬೆಳಗೊಬ್ಬ ಸೋದರಿ ಕಾಣಿಸಿದ್ರು, ಹೊರಟೋಗಿರ್ಬೇಕು, ಸೋದರ ಸೋದರಿಯರಿಗೆ, ನನ್ನ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ, ಡೆಪ್ಟಿ ಕಮಿಷನರ್ ರವಿ ಅವರಿಗೆ, ನಮ್ಮ ಸೂಪರಿಂಟೆಂಡೆಂಟ್ ಅವರು, ಸೂಪರಿಂಟೆಂಡೆಂಟ್ ಅವರು, ಎ ಸಿ ಅವರಿಗೆ, ನನ್ನ ಅಂತೋನಿ ಲೋಕಾಯುಕ್ತ ಎಸ್ ಪಿ, ನನ್ನ ಬ್ರದರು, ಎಲ್ರಿಗೂ ಬೆಳಗಿನ ನನ್ನ ಕೋಪ ಎಲ್ರಿಗೂ ನಾನು ನಮಿಸಿ, ನಾನು ಒಂದು ಲಾಸ್ಟ್ ಕಳಕಳಿ ಮನವಿ ನಿಮ್ಮಲ್ಲಿ, ದಯವಿಟ್ಟು ನಮ್ಮ ಜೀವನ ನಮ್ಮ ಮೇಲಿದೆ, ಅನ್ಯಾಯಕ್ಕೆ ಆಸೆ ಪಡಬೇಡಿ. ಈ ಭ್ರಷ್ಟಾಚಾರ ಅನ್ನೋ ಭೂತ ತೊಲಗಿಸ್ಬೇಕು ಅಂದ್ರೆ ದಯವಿಟ್ಟು ಇನ್ನೇನು ಎಲೆಕ್ಷನ್ಗಳು ಬರ್ತವೆ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಆಳುಮೂಳು ಎಲ್ಲ ಬರ್ತವೆ, ದಯವಿಟ್ಟು ದುಡ್ಡು ತಗೊಂಡು ಓಟ್ ಹಾಕ್ಬೇಡಿ. ಊರುಗಳಲ್ಲಿ ಯಂಗ್ಸ್ಟರ್ಸ್ ಸ್ವಲ್ಪ ಊರಲ್ಲಿ ಹೋಗಿ ಜನಗಳಿಗೆ ಅಪ್ರೈಸ್ ಮಾಡಿ, ದುಡ್ಡು ಕೊಟ್ಟು ಓಟ್ ಹಾಕಿದ್ರೆ ಏನಾಗುತ್ತೆ ಅಂತ ಅನುಭವಿಸ್ತಾ ಇದ್ವಿ ನಾವು. ದಯವಿಟ್ಟು ಅದೊಂದು ಧೋರಣೆ ನಮ್ಮ ಡಿಸ್ಟಿಕ್ ಇಂದ ಆಗಲಿ. ದುಡ್ಡು ತಗೊಂಡು ಓಟ್ ಹಾಕಲ್ಲ ಅಂತ ಸ್ಟ್ರೈಕ್ ಮಾಡ್ರಿ, ದುಡ್ಡು ಕೊಡೋನ್ಗೆ ಓಟ್ ಹಾಕ್ಬೇಡ್ರಿ. ಅವನು ಸೋಲ್ಬೇಕು, ಹೀನಾಮಾನ ಸೋಲ್ಬೇಕು. ಆ ಥರ ಆದ್ರೆ ನಾವು ಮುಂದೆ ಈ ಭ್ರಷ್ಟಾಚಾರ ತೊಲಗಿಸೋಕೊಂದು ಅವಕಾಶ ಸಿಗುತ್ತೆ ಅಂತ ಆಸೆ ಪಡ್ತೀನಿ. ಇಷ್ಟೊಂದು ಬೆಳಗ್ಗೆ ಹತ್ತುವರೆಯಿಂದ ಏಳು ಗಂಟೆ ನಿಮ್ಮಲ್ಲಿ ಸಾಧಾರಣ ಕೆಲಸ ಮಾಡಕ್ಕೆ ಅವಕಾಶ ಸ್ವಲ್ಪ ಸ್ವಲ್ಪ ನಾನು ಕೋಪ ಬಂದಾಗ ಏನೋ ಹೇಳಿರ್ತೀನಿ, ತಪ್ಪು ತಿಳ್ಕೊಬೇಡಿ, ನೋವಿನಿಂದ ಹೇಳಿರ್ತೀನಿ, ಸಂಕಟದಿಂದ ಹೇಳಿರ್ತೀನಿ. ಆ ಕೆಲಸ ಬೇಗ ಮಾಡೋಣ ಅಂತ ಹೇಳಿ ಎಲ್ಲರೂ ಬೆಳಗಿನ ಸಹಕರಿಸಕ್ಕೆ ಎಲ್ರಿಗೂ ನಮಿಸಿ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಾವು ಒಂದು ರಾಷ್ಟ್ರಗೀತೆಯನ್ನು ಆಡಿಬಿಟ್ಟು ಮುಂದೆ ಈ ಕೋಲಾರ ಡಿಸ್ಟಿಕ್ ಅಲ್ಲಿ ಭ್ರಷ್ಟಾಚಾರ ಅವಕಾಶ ಇಲ್ಲ ಅಂತ ನಾವೆಲ್ಲ ಹೇಳೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ.
Maratha Dravida Utkal Banga Vindhya.
Himachal Yamuna Ganga Uchchal जलधि तरंगा। तव शुभ नामे जागे गण मंगलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की जय! बोलो भारत माता की जय! बोलो।